Hi viewers, welcome back to my YouTube channel Shree topics. ನಾನು ನಿಮ್ಮ ಪ್ರೀತಿಯ jayashree. ಇದು ಹಳೆ ವಿಡಿಯೋನೇ, ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾರಿ, ಏನಕ್ಕೆ ಲೇಟ್ ಆಯಿತು ಎಲ್ಲ, ಯಾಕೆ ಇಷ್ಟು ಒಂದು ವೀಕೇ ಆಗೋಯ್ತು ವಿಡಿಯೋಸ್ ಹಾಕಿ, ಸಾರಿ. ಅದಕ್ಕೂ ಏನಕ್ಕೆ ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ದಿನ ಸ್ಟಾರ್ಟ್ ಆಗೋದೇ ಬೆಳಿಗ್ಗೆ ಒಂದು ಗ್ಲಾಸ್ ನೀರು ಮತ್ತು ಆಚೆ ಗ್ರೀ ಈ ಗ್ರೀನರಿ ನೋಡಿಕೊಂಡು ಫ್ರೆಶ್ ಗಾಳಿ ತೊಗೊಂಡು ಒನ್ ಟೆನ್ ಮಿನಿಟ್ಸ್ ವಾಕು. ಈ ಫ್ರೆಶ್ ಗಾಳಿ ತಗೊಂಡು ಆ ಗ್ರೀನರಿ ನೋಡೋದ್ರಿಂದ ನಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಮ್ಮ ಕಣ್ಣಿನ ಮಸಲ್ಸ್ಗೆ ರಿಲ್ಯಾಕ್ಸ್ ಆಗುತ್ತೆ. ಗ್ರೀನರಿನೇ ನೋಡ್ತಾ ಇದ್ರೆ ಬೆಳಗಿನ ಟೈಮಲ್ಲಿ ಗಿಡಗಳಿಂದ ಒಳ್ಳೆ ಆಕ್ಸಿಜನ್ ಕೂಡ ಸಿಗುತ್ತೆ ನಮಗೆ. ಏನೂ ಪೊಲ್ಯೂಷನ್ ಇರಲ್ಲ, ಸ್ವಲ್ಪ ಫ್ರೆಶ್ ಆಗಿರುತ್ತೆ ಮತ್ತು ಆ ಡೇ ಪೂರ್ತಿ ನಮಗೆ ಫ್ರೆಶ್ನೆಸ್ ಫೀಲ್ ಆಗುತ್ತೆ ಅನ್ನೋದ್ರಿಂದ ನಾನು ಈ ಥರ ಸ್ಟಾರ್ಟ್ ಮಾಡ್ಕೊತೀನಿ. ನನ್ನ ದಿನ ಸ್ಟಾರ್ಟ್ ಮಾಡೋದೇ ಒಂದು ಒಳ್ಳೆ ತಂಪಾದ ಗಾಳಿ, ಗ್ರೀನ್ ಇಂದ, ಅದೊಂಥರ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು ಹಾಗೆ ಸೂರ್ಯನ ಬಾಗ್ಲಾಗಿರೋದ್ರಿಂದ ಡೈರೆಕ್ಟ್ ಬಿಸಿಲು ಮನೆ ಒಳಗಡೆ ಬರುತ್ತೆ. ಆ ಟೈಮಲ್ಲಿ ಒನ್ ಟೆನ್ ಮಿನಿಟ್ಸ್ ನಾನು ಬಿಸಿಲಲ್ಲಿ ಕುತ್ಕೊತೀನಿ. ಬಿಸಿಲಲ್ಲಿಂದ ನಮ್ಮ ಎನರ್ಜಿ ನ್ಯಾಚುರಲ್ ಆಗಿ ಎನರ್ಜಿ ಸಿಗುತ್ತೆ ನಮಗೆ, ಇನ್ಕ್ರೀಸ್ ಆಗುತ್ತೆ. ಮತ್ತು ನಮ್ಮ ಬೋನ್ಸ್ ಹೆಲ್ತ್ಗೆ ತುಂಬ ಒಳ್ಳೆಯದು ಬಿಸಿಲು. ಮತ್ತು ನಮಗೆ ಬೇಕಾಗಿರುವಂಥ ಬೋನ್ಸ್ಗೆ ಹೆಲ್ಪ್ ಆಗುವಂಥ ವಿಟಮಿನ್ ಡಿ ಕೂಡ ಸಿಗುತ್ತೆ. ನಮ್ಮ ದೇಹದಲ್ಲಿ ಇಮ್ಯುನಿಟಿ ಸಿಸ್ಟಮ್ನ ಚೆನ್ನಾಗಿಟ್ಟಿರುತ್ತೆ. ಒಲೆ ಮೇಲೆ ಹಾಲು ಕಾಯಕ್ಕೆ ಇಟ್ಬಿಟ್ಟು ಹೋಗಿದ್ದೆ, ಅದು ಉಕ್ಕೋಯ್ತು. ಆಚೆ ಸ್ವಲ್ಪ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಏನೂ ಮಾಡೋಕ್ಕಾಗಲ್ಲ, ಒನ್ ಒನ್ ಟೈಮಿಂಗ್ ಆಗುತ್ತೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ಸ್ಟೀಲ್ ನಾರಲ್ಲಿ. ಅದು ಹಂಗೆ ಬಿಟ್ಕೊಂಡ್ರೆ ಮತ್ತೆ ಜಾಸ್ತಿ ಕರೆ ಆಗಿಬಿಡುತ್ತಲ್ವ, ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ರೆ ಬೆಸ್ಟು ಅಂದ್ಬಿಟ್ಟು ಹಾಗೆ ಮನೆಯೆಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಇವತ್ತು ಹೊರಗಡೆ ಹೋಗೋದಿತ್ತು, ಎಲ್ಲಿಗೆ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ಹೇಳ್ತೀನಿ, ಗೊತ್ತಾಗುತ್ತೆ ನಿಮಗೇನೆ. ತುಂಬ ದಿನದಿಂದ ನೀವು ಕೇಳ್ತಾ ಇದ್ರಿ, ನಾನು ಹೋಗಿ ತುಂಬ ದಿನನೇ ಆಯಿತು ಹೋಗಿಲ್ಲ, ಅದಕ್ಕೋಸ್ಕರನೇ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಟಿಫನು ಏನು ಹೆವಿ ಮಾಡ್ಕೊಂಡಿಲ್ಲ, ಆಚೆ ಹೋಗೋ ದಿನ ನಾನು ಸ್ವಲ್ಪ ಲೈಟಾಗಿ ಟಿಫನ್ ಮುಗಿಸ್ಕೊಳ್ಳೋದಕ್ಕೆ ನೋಡ್ತೀನಿ, ಅದೇನ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಕೆಲಸ ಮಾತ್ರ ಮುಗಿಸ್ಕೊಂಡಿದ್ದೀನಿ. ನಾವು ಮನೆ ಕೆಲಸ ಎಲ್ಲ ಮುಗಿಸಿ ಹೆಣ್ಮಕ್ಳು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಲೇಟ್ ಆಗೇ ಬಿಡುತ್ತೆ. ಗಂಡು ಮಕ್ಳಿಗೆ ಏನು ಆರಾಮಾಗಿ ರೆಡಿ ಆಗಿಬಿಡ್ತಾರೆ, ಲಾಸ್ಟಿಗೆ ನಿಮ್ಮದೇ ಲೇಟು, ನೀವೇ ಲೇಟು, ಇಷ್ಟೊತ್ತು ಬೇಕಾ ರೆಡಿ ಆಗೋಕ್ಕೆ ಅಂತ ಹೇಳ್ತಾರೆ. ಈ ಮನೆ ಕೆಲಸ ಅಂತೂ ಅದು ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಇನ್ನು ಒಂದೊಂದು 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 ಸಿಗ್ತಾನೆ ಇರುತ್ತೆ. ಹೋಗ ಅದು ಎಲ್ಲಾದರೂ ಹೊರಗಡೆ ಹೊರಟಿದಾಗಂತೂ ಕೆಲಸ ಮುಗಿಯೋದೇ ಇಲ್ಲ. ಅದು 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 ಮಾಡಿಬಿಟ್ಟು ಹೋಗೋಣ, ಇದು ಮಾಡಿಬಿಟ್ಟು ಹೋಗೋಣ ಅನ್ನೋದೇ ಇರುತ್ತೆ. ಆದರೂ ಬೇಗ ಬೇಗನೆ ಆವತ್ತು ಬಟ್ಟೆನೂ ವಾಶ್ ಮಾಡಿ ಎಲ್ಲ ಮಡ್ಚಿಕ್ಕಿ ಹೋಗೋಷ್ಟರಲ್ಲಿ ಅಪ್ಪ ಬರೋಷ್ಟ್ರಲ್ಲಿ ತುಂಬ ಇನ್ನು ಬಟ್ಟೆ ಉಳಿದು ಬಿಡುತ್ತಲ್ವ ನಾನು ಬರೋಷ್ಟರಲ್ಲಿ ಅಂದ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಮಡಚಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಾಗಿಲಿಗೊಂದು ಪುಟ್ಟದಾಗಿ ರಂಗೋಲಿನೂ ಹಾಕ್ಬಿಟ್ಟು ಹೋದೆ. ನಾನು ಬರೋ ತನಕ ಬಾಗಿಲು ಹಂಗೆ ಖಾಲಿ ಇರುತ್ತಲ್ಲ ಅಂದ್ಬಿಟ್ಟು. rangoli design ಇಷ್ಟ ಆಗಿದ್ರೆ ಹೇಗಿತ್ತು ಅಂತ ಹೇಳಿ.
ಕೆಲಸ ಎಲ್ಲ ಆಯಿತು, ಟಿಫನ್ನು ಆಯಿತು, ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂತ ಹೋದ್ಮೇಲೆ ಹೇಳ್ತೀನಿ. ಸ್ವಲ್ಪ ಒಣಗಬೇಕು, ಹಸಿ ಐತೆ ಇನ್ನು ಒಣಕೊಳ್ಳುತ್ತೆ. ಅನೀಶು ನಮ್ಮ ಅಮ್ಮರ ಮನೆಗೆ ಹೋಗಿ ಅಲ್ಲಿಂದ ಬಂದು ನೆಕ್ಸ್ಟು ಅವ್ರ ಅತ್ತೆ ಮನೆಗೆ ಹೋಗಿ ಅಲ್ಲಿಂದ ಈಗ ಆಲ್ರೆಡಿ ಅವನು ಊರಿಗೆ ಹೋಗಿದ್ದಾನೆ. ನಾವು ಇವತ್ತು ಹೋಗಬೇಕು. ಆಲ್ರೆಡಿ ಊರಿಗೆ ಹೊಂಟೋಗಿದ್ದಾನೆ ಅವನು ಅಜ್ಜಿ ತಾತನ ಹತ್ರ. ಕೈಗೆ ಸಿಕ್ಕಿಲ್ಲ ರಜಾ ಬಂದಾಗಿಂದ ಅನೀಶ್ ನನಗೆ.
ನಾನು ಇನ್ನು ನಮ್ಮ ಮನೆಯವ್ರು ಇಬ್ಬರು ಇದ್ದೀವಿ ಹೋಗೋದು ಊರಿಗೆ. ನಮ್ಮಿಬ್ರದ್ದು ಬ್ಯಾಗ್ ರೆಡಿ ಆಯಿತು. ಅವರು ಕಿಟಕಿ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ, ವಿಂಡೋಸ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ.
ಆ ರೂಮ್ದು ಹಾಕ್ಬೇಕು ಕಿಟಕಿ.
ಯಾಕೆಂದರೆ ಬರೋದು ಲೇಟ್ ಆಗುತ್ತಲ್ವ, ಮಳೆ ಏನಾದರೂ ಬಂದರೆ ಸೋಫಾ ಮೇಲೆ ಬೀಳುತ್ತೆ. ನಾನು ಗ್ಯಾಸ್ ಎಲ್ಲ ಆಫ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಎಮರ್ಜೆನ್ಸಿ ಟೆಸ್ಟ್ ಇದೆಲ್ಲ ಚೆಕ್ ಮಾಡಿಕೊಂಡೇ ಹೋಗಬೇಕು ಆಚೆ ಹೋಗೋರು. ಲೈಟ್ ಆಫ್ ಮಾಡಿದೀವ, ಸ್ವಿಚಸ್ ಆಫ್ ಮಾಡಿದೀವ. ಈಗಂತೂ ಸ್ವಿಚ್ ಆನ್ ಆಗಿದ್ರೇ ಇದಾಗ್ಬಿಡುತ್ತೆ ಅಂತ ಎಷ್ಟೊಂದು ವಿಡಿಯೋದಲ್ಲಿ ನೋಡಿದ್ದೀನಿ. ಎಲ್ಲಾದರೂ ಹೊರಟ್ರೆ ನೀಟಾಗಿ ಕಾರ್ ವಾಶ್ ಒಂದು ಮಾಡಿರ್ತಾರೆ ನಮ್ಮ ಮನೆಯವರು. ಕಾರ್ ವಾಶ್ ಮಾಡಿ ಲಗೇಜ್ ಎಲ್ಲ ಕಾರಲ್ಲಿ ಇಟ್ರು. ಹೊರಟ್ವಿ, ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಾವು ಹನಿ ಸ್ವಲ್ಪ ಸ್ವಲ್ಪ ಹನಿ ಬಂತು.
ಇನ್ನೇನು ಹೊರಟ್ವಿ.
ಯಾರು
ಹೋಗುವಾಗ ಗಣೇಶನ್ಗೆ ಗೊತ್ತಲ್ಲ, ಒಂದು ಹೂವು ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಕೈ ಮುಕ್ಕೊಂಡು ಹೊರಟ್ವಿ ಗಣೇಶನ್ಗೊಂದು.
ಓನರ್ ಅವರ?
ಮಳೆ ಬರೋ ಥರನೇ ಇರಲಿಲ್ಲ ಆ್ಯಕ್ಚುಲಾಗಿ, ಬೆಳಗ್ಗೆಯಿಂದ ಸಡನ್ನಾಗಿ ಸ್ಟಾರ್ಟ್ ಆಗೇ ಬಿಡ್ತು. ಎಲ್ಲೋ ಒಂದೊಂದು ಹನಿ ಬರ್ಬೋದು ಅಂದ್ಕೊಂಡ್ರೆ ಹೋಗ್ತಾ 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 ಫುಲ್ ಜೋರಾಗಿ ಸ್ಟಾರ್ಟ್ ಆಗಿಬಿಡ್ತು ಮಳೆ. ಬೆಂಗಳೂರಲ್ಲಿ ಹೇಳೋಕ್ಕೆ ಆಗಲ್ಲ, ಮಳೆ ಬರುತ್ತೆ ಅಂದ್ಕೊಂಡ್ರೆ ಅವತ್ತು ಬರಲ್ಲ, ಬರಲ್ಲ ಅಂದ್ಕೊಂಡಿದ್ದೀನ ಗ್ಯಾರಂಟಿ ಬಂದಿರುತ್ತೆ. ಹಾಗೆ ಹೋಗ್ತಾ ದಾರೀಲಿ ಫ್ರೂಟ್ಸ್ ಅಂಗಡಿ ಇತ್ತು, ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಫ್ರೂಟ್ಸ್ ತೊಗೊಂಡ್ವಿ. ಇಲ್ಲಿ ಎಲ್ಲ ಥರದ್ದು ಸೀಸನ್ ಫ್ರೂಟ್ಸು ಇಟ್ಟಿರ್ತಾರೆ, ಚೆನ್ನಾಗಿತ್ತು. ಮಾವಿನ ಹಣ್ಣು ಸೀಸನ್ ಬೇರೆ, ಮಾವಿನ ಹಣ್ಣು ಗಮ್ ಅಂತ ಇತ್ತು. ಫುಲ್ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು.
ಅಲ್ಲಿ ನೋಡು, ಮಳೆ ಹುಯ್ತೈತೆ.
ನಿಮ್ಮೂರ್ ಕಡೆಗೂ ಮಾಡಿದ್ರೆ ಶರ್ಟ್ ಇವತ್ತು ನಾಟಕ ಆಡ್ತಾರೆ.
ಈ ರೋಡ್ ನೋಡಿನೇ ಸ್ವಲ್ಪ ಜನ ಗೊತ್ತಾಗಿರುತ್ತೆ, ನನ್ನ ತಂಗಿ ವಿಡಿಯೋದಲ್ಲಿ ನೋಡಿರೋರಿಗೆ. ನಮ್ಮ ಅಮ್ಮರ ಮನೆಗೆ ಬಂದೆ, ನಮ್ಮಮ್ಮ ಕಾಯ್ತಾ ಇತ್ತು ಬೆಳಗ್ಗೆಯಿಂದ, ನಾನು ಬರ್ತೀನಿ ಬರ್ತೀನಿ ಅಂತ ಇಷ್ಟೊತ್ತಕ ಬಂದ ಅಂತ. ಆ ಕಡೆ ಮಳೆ ಬರ್ತಿತ್ತು, ಇಲ್ಲಿ ಮಳೆನೇ ಇರಲಿಲ್ಲ. ನಾವು ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಯಿತು.
ಇದೇ ಆನ್ ಮಾಡ್ಲಿಲ್ಲ.
ಸರಿ, ನಮ್ಮ ಮನೆಯವ್ರು ಕಾಫಿ ಕುಡ್ಕೊಂಡು ನಮ್ಮ ಮನೆ ಪಕ್ಕದ ಮನೆ ಅಜ್ಜಿನ ಕರ್ಕೊಂಡು ಬಂದಿದ್ವಿ ಅಲ್ಲಿಂದನೇ ಊರಿಗೆ ಕರ್ಕೊಂಡು ಹೋಗೋಕ್ಕೆ.
ಹ್ಮ್
ಮಳೆ ನಿಂತ ಮೇಲೆ ಊರಿಗೆ ಹೊರಟ್ರು ಅವರಿಬ್ರು. ನಾನು ಹೋಗ್ಲಿಲ್ಲ, ನಾನು ಹೋಗಿಲ್ಲ. ಏಂತಕ್ಕೆ ಅಂತ ಹೇಳ್ತೀನಿ, ರೀಸನ್ ಐತೆ. ಇದು ನನ್ನ ತಮ್ಮ ರೋಡಲ್ಲಿ ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಗಾಡಿಯಲ್ಲಿ ಈ ಪಿಳ್ಳೆನ ಬೀಳಿಸ್ಕೊಂಡು ಹೊರ್ಟೋಗ್ಬಿಟ್ಟಿದ್ರಂತೆ. ಕೋಳಿ ಪಿಳ್ಳೆ ಮಾರ್ತಾ ಇರ್ತಾರಲ್ಲ ಕಲರ್ ಕಲರ್ದು ಅವರು. ಇದೊಂದು ಬಿದ್ದಿದ್ ಬಿದ್ದಿದ್ ನೋಡ್ಬಿಟ್ಟು ಅವನು ಎತ್ಕೊಂಡು ಬಂದಿದ್ದಾನೆ ಮನೆಗೆ. ನಮ್ಮಮ್ಮ ಒಂದು ತಪ್ಪಲಲ್ಲಿ ಇಟ್ಬಿಟ್ಟು ಸಾಕೊಂಡಿದ್ದಾರೆ. ಇದೊಂದೇ ಪಿಳ್ಳೆ ಐತೆ.
ಬಾ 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 ಬಾ, ಹತ್ತು. ಚುರುಕಾಗಿರಂಗ ಅದಕ್ಕೆ ನಾವು ಪಿಳ್ಳೆ ಓಡ್ತದೆ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ನೋಡು ಆಚೆಗೆ. ಅದಕ್ಕೆ ಬಿದ್ದಿರೋದು ನೀನು ಬುಟ್ಟಿಯಿಂದ ಆಚೆಗೆ ಮಾರಾರ್ತವಿಂದ. ನೋಡು ನೋಡು, ಸೈಡಲ್ಲಿ ಹಸಿಂದ ಹೊಡೀತದೆ. ಎಲ್ಲಿ ಜಾಗ ಸಿಗ್ತದೆ ಅಲ್ಲಿಂದ?
ಆಚೆ ಬಿಟ್ರೆ ಅವ್ರ ಅಮ್ಮ ಇಲ್ವಲ್ಲ, ಕಾಗೇನೋ ಅದು ಏನಾದರೂ ಇಟ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ಹಿಂಗೆ ಒಳಗಡೆ ತಪ್ಪಲೆಯಲ್ಲಿ ಇಟ್ಬಿಟ್ಟು, ಒಂದು ಎಕ್ಸ್ಟ್ರಾ ರೂಮ್ ಇದೆ ಮುಂದೆಗಡೆ, ಆ ರೂಮಲ್ಲಿ ಈ ಥರ ಒಂದು ದೊಡ್ಡ ತಪ್ಪಲೆಲ್ಲಿ ಇಟ್ಬಿಟ್ಟು ಅದ್ರೊಳಗಡೆ ಅಕ್ಕಿ ನೀರು ಎಲ್ಲ ಇಟ್ಬಿಟ್ಟು ಈ ಥರ ಒಂದು ಮರನ ಗಾಳಿ ಆಡೋ ಥರ ಬಿಟ್ಟು ಮುಚ್ಚಿಡ್ತಾರೆ. ಇದು ನಾನು ಹೋಗಿಲ್ಲ, ಆದರೆ ವಿಡಿಯೋ ಸಿಕ್ಕಿದೆ. ಊರಲ್ಲಿ ನಾಟಕ ಇತ್ತು ಇವತ್ತು ಸಂಡೇ, ಅದರಲ್ಲಿ ನಮ್ಮ ಅನೀಶು ಕೂಡ ಸೇರಿದಾನೆ.
ಲಾಸ್ಟ್ ಇಯರು ಇದ್ದ, ನಾನು ನೋಡಿದ್ದೆ ಲೈವ್ ಆಗಿನೇ. ಈ ಇಯರ್ ಮಿಸ್ ಆದೆ. ನಮ್ಮೂರಲ್ಲಿ ಊರಬ್ಬ ಇತ್ತು. ಫಸ್ಟ್ ಡೇ ನಾಟಕ ಮಾಡ್ತಾರೆ, ಹಾಗೆ ದೇವ್ರಿಗೆ ಉಪಹಾರ ತಗೊಂಡೋಗಿ ನೆಕ್ಸ್ಟು ಆರತಿ ಮತ್ತು ನೆಕ್ಸ್ಟು ನಾನ್ ವೆಜ್ ಇರುತ್ತೆ. ನಾನು ಹೋಗಿಲ್ಲ ಈ ವರ್ಷ, ಮಿಸ್ ಮಾಡ್ಕೊತಾ ಇದ್ದೀನಿ ತುಂಬ. ಲಾಸ್ಟ್ ಇಯರು ಅನೀಶ್ ನಾಟಕ ಮಾಡಿದ್ದ, ಅವಾಗ ನೋಡಿದ್ದೆ. ಈ ವರ್ಷ ಅವರಪ್ಪ ವಿಡಿಯೋ ಮಾಡಿ ಕಳಿಸಿದ್ದಾರೆ, ಮಗನ್ ನೋಡೋಕ್ಕಾಗಿಲ್ವಲ್ಲ ಬಂದು ಅಂದ್ಬಿಟ್ಟು. ಅದೇ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಇದ್ರಲ್ಲಿ ಅನೀಶ್ ಇದ್ದಾನೆ, ಯಾರು ಅಂತ ಕಂಡಿಡೀರಿ ನೋಡೋಣ ಇಷ್ಟು ಜನದಲ್ಲಿ. ಅದು ಏನು ಅಂದರೆ, ಆಂಜನೇಯ ಸೀತೆನ ಹುಡ್ಕೊಂಡು ಲಂಕೆಗೆ ಹೋಗ್ತಾರಲ್ಲ, ಅದ್ರಲ್ಲಿ ಕಪಿ ಸೈನ್ಯ ಬೇಕಲ್ಲ, ಅದ್ರಲ್ಲಿ ಸೇರಿಸ್ಕೊಂಡಿದ್ದಾರೆ ಇವನ್ನ. ಲಾಸ್ಟ್ ಇಯರು ಇದ್ದ. ನಮ್ಮ ಮಾವನೂ ಇದ್ದಾರೆ, ನಾಟಕದಲ್ಲಿ ಇದ್ರು ನಮ್ಮ ಮಾವ, ಅಂದ್ರೆ ನಮ್ಮ ಮನೆಯವರ ಅಪ್ಪ. ಅವರು ದಶರಥ ಆಗಿ ಪಾರ್ಟ್ ಮಾಡಿದ್ರು. ಮಕ್ಳು ಏನಾದ್ರು ಒಂದು ಚಿಕ್ಕದಾಗಿ ಇದು ಮಾಡಿದ್ರು ತಂದೆ ತಾಯಿಗೆ ಎಷ್ಟು ಖುಷಿ ಅಂದ್ರೆ, ನಾನು ಇದನ್ನ ಎಷ್ಟು ಸತಿ ನೋಡಿದೀನಿ ಗೊತ್ತಾ ವಿಡಿಯೋನ. ಇವ್ರದ್ದು ಬೆಳಗಿನ ಜಾವ ಸ್ಟಾರ್ಟ್ ಆಗುತ್ತೆ, ಅಷ್ಟರಲ್ಲಿ ಮಲ್ಕೊಂಡು ಎಬ್ಬಿಸ್ಕೊಂಡು ಕರ್ಕೊಂಡೋಗಿದ್ದಾರೆ. ಲಾಸ್ಟ್ ಇಯರ್ ಹಂಗೆ ಆಗಿತ್ತು, ಮಲ್ಕೊಂಬಿಟ್ಟಿದ್ರು, ಎಬ್ಬಿಸ್ಕೊಂಡು ಬೇಗ ಬೇಗ ಕರ್ಕೊಂಡೋಗಿ ಮೇಕಪ್ ಮಾಡಿಸಿ ರೆಡಿ ಮಾಡಿಸಿದ್ವಿ. ಅಂದ್ರೆ ಈ ಸತಿ ಸ್ವಲ್ಪ ಡೈಲಾಗ್ ಕೊಟ್ಟಿದ್ದಾರೆ, ಲಾಸ್ಟ್ ಇಯರ್ ಏನಿರ್ಲಿಲ್ಲ. ಒಂದೆರಡು ಡೈಲಾಗ್ ಹೇಳಿದಾನೆ, ಅದು ವಿಡಿಯೋ ಆ್ಯಡ್ ಮಾಡಿದ್ದೀನ ಇಲ್ವೋ ಗೊತ್ತಿಲ್ಲ. ಹಾ, ಇದೇ ಅನೀಶು. ನೆಕ್ಸ್ಟು ನಮ್ಮ ಅಮ್ಮರ ಮನೆಯಿಂದ vlog ನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಹನೀಶ್ ಹೇಗೆ ಕಾಣ್ತಾ ಇದ್ದ ಅಂತಾನು ಕಮೆಂಟ್ ಮಾಡಿ. ನಂಗಂತೂ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದ ಅನ್ನಿಸ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.